ಲೋಕಲ್ ಚಿಕ್ಕೋಡಿ ಏನ ಬಸವ ಸರ್ಕಲ್ದಲ್ಲಿ ಇರ್ತಕ್ಕಂತ ಎಲ್ಲ ನಮ್ಮ ಅಂಗಡಿ ವ್ಯಾಪಾರಸ್ಥರು ಎಲ್ಲರೂ ಕೂಡ ಈ ಒಂದು ಚಿಕ್ಕೋಡಿ ಬಂದ್ ಕರೆಗೆ ಸಾಥ್ ಕೊಡಬೇಕು, ಬೆಂಬಲವನ್ನ ಸೂಚಿಸಿ ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಡಗಳನ್ನ ಬಂದ್ ಮಾಡಿ ತಾವೆಲ್ಲರೂ ಸಾಥ್ ಕೊಡ್ಬೇಕಂತ ವಿನಂತಿಯನ್ನ ಮಾಡ್ಕೊಳ್ತೀವಿ. ದಯವಿಟ್ಟು ಎಲ್ಲ ನಮ್ಮ ಈಗ ಏನ ಚಿಕ್ಕೋಡಿ ತಾಲೂಕಿನ ಅಥವಾ ಕರ್ನಾಟಕದ ರಾಜ್ಯದ ಏನ ರೈತರಿಗೆ ಇವತ್ತು ಏನು ಅನ್ಯಾಯ ಆಗ್ತಾ ಇದೆ, ಆ ಕಾರಣಕ್ಕೋಸ್ಕರ ಇವತ್ತೇನು ಸತತ ಎಂಟು ದಿನಗಳಿಂದ ಏನು ಪ್ರತಿಭಟನೆ ಆಗ್ತಾ ಇದೆ, ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಅಂಗಡಿ ಮುಂಗಡಗಳನ್ನ ಬಂದ್ ಮಾಡಿ ಸಾಥ್ ಕೊಡಬೇಕು, ಬೆಂಬಲವನ್ನ ಸೂಚಿಸಬೇಕಂತಂದ ತಾವು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತಂದು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಜೈ ಜವಾನ್, ಜೈ ಕಿಸಾನ್. ಎಲ್ಲ ನಮ್ಮ ಚಿಕ್ಕೋಡಿ ಏನ್ ಬಸವ ಸರ್ಕಲ್ದಲ್ಲಿ ಇರ್ತಕ್ಕಂತ ಎಲ್ಲ ಅಂಗಡಿ ಮುಂಗಟ್ಟಿನವರು, ಬೇಕರಿ ಆಗಿರ್ಬೋದು, ಎಲ್ಲ ಅಂಗಡಿಗಳು ದಯವಿಟ್ಟು ಬಂದ್ ಮಾಡಿ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕಂತಂದ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀವಿ. ಚಿಕ್ಕೋಡಿಯನ್ನ ಸಂಪೂರ್ಣ ಬಂದ್ ಕರೆಯನ್ನ ನಿನ್ನೆ ನಾವು ಕೊಟ್ಟಿದ್ದೆವು. ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ಯಾಕಂತಂದ್ರೆ ಇದು ಒಬ್ಬರ ಹೋರಾಟ ಅಲ್ಲ, ಇಬ್ಬರ ಹೋರಾಟ ಅಲ್ಲ, ಇದು ಸಮಸ್ತ ಕರ್ನಾಟಕ ರಾಜ್ಯದ ರೈತರ ಪರವಾಗಿರ್ತಕ್ಕಂಥ ಹೋರಾಟ. ಸೊ ತಾವೆಲ್ಲರೂ ಕೂಡ ರೈತರ ಪರವಾಗಿರ್ಬೇಕು. ಹಾಗಾಗಿ ಎಲ್ಲರೂ ಕೂಡ ದಯವಿಟ್ಟು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಡಗಳನ್ನ ಬಂದ್ ಮಾಡಿ ತಾವೆಲ್ಲರೂ ಪ್ರತಿಭಟನೆಗೆ ಸಾಥ್ ಕೊಡ್ಬೇಕಂತಂದ ಎಲ್ಲ ಅಂಗಡಿ ಮುಂಗಡದವ್ರ ಕಡೆ ವಿನಂತಿ ಮಾಡ್ಕೋತೀವಿ.